ಜ್ಞಾನಲಹರಿ ಚಾನಲ್ದ ವೀಕ್ಷಕರಿಗೆಲ್ಲ ನಮಸ್ಕಾರ. ಇವತ್ತು ರೈತರು ಪಂಚಗವ್ಯ ಯಾವ ರೀತಿ ರೆಡಿ ಮಾಡ್ಕೋಬೋದು, ಗೊಬ್ಬರ ಅಂದ್ರೆ ಪೋಷಕಾಂಶಗಳನ್ನು ಏನು ಮಾಡ್ತಾರೆ, ಖರೀದಿ ಮಾಡಲಿಕ್ಕೆ ಜಾಸ್ತಿ ದುಡ್ಡು ಇನ್ವೆಸ್ಟ್ ಮಾಡ್ತಾರೆ. ಬಟ್ ತಮ್ಮ ಮನೆಯಲ್ಲಿ ದೇಸಿ ಆಕಳ ಏನಾದ್ರು ಕಟ್ಟಿದ್ರೆ ಯಾವ ರೀತಿ ಪಂಚಗವ್ಯ ರೆಡಿ ಮಾಡ್ಬೋದು ಅಂತಂಥೇಳಿ ತೋರಿಸ್ತೇನೆ. ಈಗ ನೋಡ್ರಿ, ಇದು ಒಂದು ಬುಟ್ಟಿಯಲ್ಲಿ ಐದೈದು ಕೆ ಜಿ ಐತಿ, ಹತ್ತು ಕೆ ಜಿ ಒಟ್ಟಿಗೆ ಕಲ್ಸಿಕ್ಕಾಗಲ್ಲ ಅಂತ ಹೇಳಿ ನಾವು ಐದೈದು ಕೆ ಜಿ ತೊಗೊಂಡಿದ್ದೀವಿ. ಇದನ್ನು ಏನು ಮಾಡ್ತೀವಿ, ದೇಶಿ ಆಕಳ ತುಪ್ಪ, ಈ ತುಪ್ಪವನ್ನು ಏನು ಮಾಡ್ತೀವಿ, ಇದರಲ್ಲಿ ಹಾಕಿ ಕಲಿಸ್ತೀವಿ. ಅದು ಕಲಿಸಿದ ನಂತರ ಹೆಂಗೆ ಕಲಿಸ್ಬೇಕು, ಕಲಿಸುವ ವಿಧಾನ ಒಂದು ನಿಮಿಷ. ಹ್ಞೂ ಹ್ಞೂ ನೋಡ್ರಿ, ಇದು ದೇಶಿ ಆಕಳ ತುಪ್ಪ, ಪ್ಯೂರ್ ದೇಶಿ ಆಕಳ ತುಪ್ಪ. ಹ್ಞೂ ಇದನ್ನು ಇದು ಐದು ಕೆ ಜಿ, ಇದು ಐದು ಕೆ ಜಿ, ಅದು ಟೋಟಲ್ ಹತ್ತು ಕೆ ಜಿ ಸಗಣಿಯಲ್ಲಿ ಇದು ಒಂದು ಅರ್ಧ, ಇದಕ್ಕೊಂದು ಅರ್ಧ ಹಾಕ್ಕೊಳ್ಳೋದು. ಇದನ್ನು ಹಾಕೊಂಡ ತಕ್ಷಣ ಏನು ಮಾಡೋದು ಅಂತಂದರೆ, ಈ ಎರಡು ಕೈಯಿಂದ ಇದನ್ನು ಕಲಸ್ಬೇಕು. ಎಲ್ಲ ಕಡೆ ಸಮಾನಾಂತರವಾಗಿ ಕಲಸ್ಬೇಕು ಇದನ್ನು. ಇದು ಯಾವ ರೀತಿ ಕಲಸ್ಬೇಕಂತಂದರೆ, ನಾವು ಮನೆಯಲ್ಲಿ ಹಿಟ್ಟನ್ನು ನಾದ್ತಿರ್ತೀವಲ್ಲ, ಗೋಧಿ ಹಿಟ್ಟು ಚಪಾತಿ ಮಾಡಲಿಕ್ಕೆ, ಇದನ್ನು ಏನು ಮಾಡ್ಬೇಕಪ್ಪ ಅಂತಂದರೆ, ಇದನ್ನು ಕಲಸಿ ಒಂದು ಪ್ಲಾಸ್ಟಿಕ್ ಡ ಬಕೆಟ್ ಅಲ್ಲಿ ಹಾಕಿ ಮುಚ್ಚಿ ಒಂದು ಐದು ದಿವ್ಸ ಬಿಡಬೇಕು. ಐದು ದಿವಸದ ಬಿಟ್ಟ ನಂತರ ಮತ್ತು ಅದರಲ್ಲಿ ಗೋಮೂತ್ರ, ಆಮೇಲೆ ದೇಶಿ ಆಕಳ ಹಾಲು ಮತ್ತು ದೇಶಿ ಆಕಳ ಮೊಸರು, ಅದರ ಜೊತೆಗೆ ಜೇನುತುಪ್ಪ ಮತ್ತು ಎಳೆನೀರು, ಇದನ್ನು ಹಾಕಿ ಪ್ರತಿ ದಿವಸ ಕ್ಲಾಕ್ ವೈಸ್ ಬೆಳಗ್ಗೆ ಮತ್ತು ಸಾಯಂಕಾಲ ಒಂದೊಂದು ರೊಟೇಷನ್ ತಿರುಗಿಸೋದ್ರಿಂದ ಹದಿನೈದು ದಿವಸದಲ್ಲಿ ಪಂಚಗವ್ಯ ರೆಡಿ ಆಗ್ತದೆ. ಇದನ್ನು ಒಂದು ವೈಜ್ಞಾನಿಕ ರೀತಿಯಲ್ಲಿ ಇದನ್ನು ಮಾಡಿದ್ದೇ ಆದಲ್ಲಿ ರೈತರು ಸ್ವಾವಲಂಬಿಯಾಗಿ ತಮ್ಮ ಖರ್ಚು ಕೂಡ ಕಡಿಮೆ ಮಾಡ್ಕೋಬೋದು. ಒಂದು ದೇಶಿ ಹಸುವಿಂದ ಎಷ್ಟೊಂದು ಉಪಯೋಗ ಅದ ಅನ್ನೋದು ಸಾಕಷ್ಟು ಕನ್ನೇರಿಯಪ್ಪವರು ಹೇಳ್ಯಾರ. ಆಮೇಲೆ ಎಲ್ಲರೂ ಕೆಲವೊಬ್ಬರು ಸಾವಯವ ರೈತರು ಮಾಡ್ತಾ ಇದ್ದಾರೆ. ಅದಕ್ಕೆ ಇದನ್ನ ಎಲ್ಲರೂ ಹಸು ಅಂದರೆ ದೇಶಿ ಆಕಳು ಸಾಕೋದನ್ನೆಲ್ಲ ಅಳವಡಿಸ್ಕೊಂಡ್ರೆ ಸಾಕಷ್ಟು ಇದರಿಂದ ಉಪಯೋಗ ಅದ ಅಂತ ಹೇಳಲಿಕ್ಕೆ ಇಷ್ಟ. ಈ ಇದರಲ್ಲಿನೂ ಸಗಣಿ ಇದೆ. ಆಮೇಲೆ ಇದನ್ನು ನಾವು ಒಂದು ಐದು ದಿವಸ ಬಿಡ್ತಾ ಇದ್ದೀವಿ. ಐದು ದಿವಸ ನಂತರ ಇದರಲ್ಲಿ ಸಮ್ ಕಲ್ಚರಲ್ ಪ್ರಾಡಕ್ಟ್ ಆಗ್ತೈತಿ. ಮೊನ್ನೆ ನಾವು ಪಂಚಗವ್ಯ ಯಾವ ರೀತಿ ರೆಡಿ ಮಾಡ್ಬೇಕಂತ ಹೇಳಿ ಈ ದೇಶಿ ಆಕಳದ ಸಗಣಿ ಇದರಲ್ಲಿ ತುಪ್ಪ ಬೆರೆಸಿ ಯಾವ ರೀತಿ ನಾವು ಇದನ್ನು ಮಾಡ್ಬೇಕಂತ ಹೇಳಿ ತೋರಿಸ್ತೀವಿ. ಅದೇ ಥರನಾಗೆ ಇದರಲ್ಲಿ ಈ ಕಬ್ಬಿನ ಗಾಣದಲ್ಲಿ ಆರ್ಗ್ಯಾನಿಕ್ ಕಬ್ಬು ಬೆಳೆದು ಬೆಲ್ಲ ಮಾಡ್ತಾರಲ್ಲ, ಕಬ್ಬಿನ ಗಾಣದಲ್ಲಿ ಮಳ್ಳಿ ಅಂತ ಏನು ತೆಗಿತಾರಲ್ಲ ಆ ಮಳ್ಳಿ ಅದು. ಆಮೇಲೆ ಇದು ಜೇನುತುಪ್ಪ ಅರ್ಧ ಕೆ ಜಿ, ಎರಡು ಲೀಟ್ರ್ ಮೊಸರು, ದೇಶಿ ಆಕಳ ಮೊಸರು. ಆಮೇಲೆ ಇದು ಎಳನೀರು ಒಂದು ಲೀಟ್ರ್, ಎರಡು ಲೀಟ್ರ್
ಆಕಳ ಹಾಲು,
ಆಕಳ ಹಾಲು. ಆಮೇಲೆ ಇದು ಮೂರು ಲೀಟ್ರ್ ದೇಶಿ ಆಕಳ ಗೋಮೂತ್ರ.
ಗೋಮೂತ್ರ, ಗೋಮೂತ್ರ.
ಈಗ ನಾವೇನು ಮಾಡಿದ್ದೇವಪ್ಪ ಅಂತಂದ್ರೆ, ಮೊದಲನೇದಾಗಿ ಕೌಡಂಗ. ಇದು ಕೌಡಂಗ ಐತಲ್ಲ, ಈ ಕೌಡಂಗ ನಾವು ಐದು ದಿವಸ ಇದರಲ್ಲಿ ತುಪ್ಪ ಹಚ್ಚಿ ಕಲಿಸಿ ಇಡಬೇಕು. ಮ್ಯಾಲೊಂದು ಬಟ್ಟೆ ಕಟ್ಟಿ ಹಾಕಿದಾಗ ಇಲ್ಲಿ ಒಂದು ಸ್ವಲ್ಪ ಫಂಗಸ್ ಥರ ಆಗ್ಬೇಕಿದು. ಫಂಗಸ್ ಥರ ಆದಾಗ ಮಾತ್ರ ಈಗ ನೆಕ್ಸ್ಟ್ ನಾವು ಬೇರೆ ಐಟಮ್ಸ್ಗಳನ್ನು ಮಿಕ್ಸ್ ಮಾಡೋದು. ಯಾವ ರೀತಿ ಮಿಕ್ಸ್ ಮಾಡಬೇಕು ಅಂದರೆ ಈ ಥರ ಈ ಥರ ಇರ್ತದೆ, ಅದೆಲ್ಲ ಫಂಗಸ್ ಆಗಿರ್ತದಲ್ಲ, ಇದನ್ನು ಇದನ್ನು ಮಾಡಬೇಕು.
ಇಲ್ಲದಲ್ಲ ಈ ಥರ ಮಿಕ್ಸ್ ಮಾಡಬೇಕು. ಈ ಥರ ಮಿಕ್ಸ್ ಮಾಡಿದ ತಕ್ಷಣ ಈ ಸದ್ದ ನಾನು ಇಲ್ಲಿ ದೇಶಿ ಆಕಳದ ಗೋಮೂತ್ರ ಹಾಕ್ತೇನೆ.
ಒಟ್ಟು ಹಾಕ್ಬಿಟ್ಟು
ಹಾಂ, ದೇಶಿ ಆಕಳ ಗೋಮೂತ್ರ,
ಹ್ಞೂ ಹ್ಞೂ
ದೇಶಿ ಆಕಳ ಗೋಮೂತ್ರ ಗೋಮೂತ್ರ ಹಾಕಿ ಚೆನ್ನಾಗಿ ತಿರುಗಿಸ್ಬೇಕು ಇದನ್ನು. ಈಗ ನಾವೇನು ಮಾಡಿದೇವಿ, ಗೋಮೂತ್ರ ಹಾಕಿದೇವಿ. ಗೋಮೂತ್ರ ಆದ ನಂತರ ಹಾಲು ಹಾಕಬೇಕು. ಹ್ಞೂ ಇದರಲ್ಲಿ ದೇಶಿ ಆಕಳ ಹಾಲು ಹಾಕಿದ್ದೇವೆ. ದೇಶಿ ಆಕಳ ಹಾಲು ಹಾಕಿದ ನಂತರ ಸ್ವಲ್ಪ ಎಲ್ಲ ತಿರುಗಾಡಬೇಕು. ಇದಾದ ನಂತರ ಮೊಸರು ಹಾಕಬೇಕು.
ಮೊಸರು
ಹ್ಞೂ ಮೊಸರು ಹಾಕಿದೇವೆ. ಮೊಸರು ಆದ ತಕ್ಷಣ ನೆಕ್ಸ್ಟ್ ಇದು ಎಳೆನೀರು, ಒಂದು ಲೀಟ್ರ್ ಎಳೆನೀರು. ಇದು ಇದು ಒಂದು ಲೀಟ್ರ್ ಎಳ್ನೀರು ಹಾಕಿದೆವು. ಎಳ್ನೀರು ಹಾಕಿಂದ
ಮಾಡಿ
ಮಳ್ಳಿ ತೆಗೆದಿರೋದು ಅದನ್ನು ಅದು ಮೂರು ಲೀಟ್ರ್. ಇಷ್ಟು ಹಾಕಿದಲ್ಲ. ಈ ಸದ್ಯ ಇದರಲ್ಲಿ ಜೇನುತುಪ್ಪ ಅರ್ಧ ಕೆ ಜಿ ಜೇನುತುಪ್ಪ ಹಾಕಿ, ಜೇನುತುಪ್ಪ ಈಗ ಜೇನುತುಪ್ಪ ಹಾಕಿದ್ದೇವೆ. ಹಾಕಿಂದ ಇದನ್ನೊಂದು ಸ್ವಲ್ಪ ಚೆನ್ನಾಗಿ ತಿರುಗಿಸ್ಬೇಕಿದು. ಇಷ್ಟೆಲ್ಲ ಪ್ರೊಸೆಸ್ ಇಷ್ಟೆಲ್ಲ ಪ್ರೊಸೆಸ್ ಆದ ನಂತರ ಇದಕ್ಕೆ ಒಂದು ಬಟ್ಟೆ ಕಟ್ಟಬೇಕು. ಯಾಕಂದ್ರೆ ಇರಿಬಿ ಇವು ಯಾವ್ರೇ ಸೊಳ್ಳೆ ಇದು ಹೋಗಬಾರ್ದು ನಂಗೆ ಮಾಡಿ. ಆಮೇಲೆ ದಿವಸ ಬೆಳಿಗ್ಗೆ ಹಿಂಗೆ ಕ್ಲಾಕ್ ವೈಸ್ ಒಂದು ಸರ್ತೆ, ಸಾಯಂಕಾಲ ಒಂದು ಸರ್ತೆ ಕ್ಲಾಕ್ ವೈಸ್ ಹಿಂಗೆ ತಿರುಗಿಸ್ತಾ ಇರ್ಬೇಕು ಇದನ್ನು. ಅವಾಗ ಇದು ಕಲ್ಚರ್ ಡೆವಲಪ್ ಆಗ್ತೈತಿ. ಇದೇ ರೀತಿ ನಾವು ಒಂದು ಫಿಫ್ಟೀನ್ ಡೇಸ್ ಮಾಡಬೇಕು. ಹದಿನೈದು ದಿವಸ ಆದ ನಂತರ ಒಂಥರ ಈ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗ್ತೈತಿ. ಆ ಆ ಸ್ಮೆಲ್ ಭಾರಿ ತೊಗೋಬೇಕು ಅನಿಸ್ತೈತಿ ಸ್ಮೆಲ್. ಆ ಥರ ಆ ಥರ ಡೆವಲಪ್ ಆಗಿಂದ ನಮಗೆ ಫೈವ್ ಹಂಡ್ರೆಡ್ ಎಮ್ ಎಲ್ಗೆ ತರ್ಟಿ ಲೀಟರ್ಸ್ ನೀರಿನ ಜೊತೆ ಮಿಕ್ಸ್ ಮಾಡಿ ಬೆಳೆಗೆ ಸ್ಪ್ರೇ ಮಾಡ್ಬೋದು, ಇಲ್ಲ ಡ್ರಿಪ್ನಲ್ಲಿನೂ ಕೊಡ್ಬೋದು ಡೈಲ್ಯೂಟ್ ಮಾಡಿ. ಇದರಿಂದ ಏನಾಗ್ತದೆ, ಎರೆ ಎರೆಹುಳನೂ ಡೆವಲಪ್ ಆಗ್ತವೆ, ಮಣ್ಣಿನಲ್ಲಿ ಎರೆಹುಳನೂ ಡೆವಲಪ್ ಆಗ್ತೈತಿ. ಅದ್ರ ಜೊತೆಗೆ ಮಣ್ಣಿನ ಫಲವತ್ತತೆಯೂ ಹೆಚ್ಚಿಗೆ ಆಗ್ತದೆ. ಈ ರೀತಿ ಪ್ರತಿಯೊಬ್ಬರು ದೇಶಿ ಆಕಳು ಯಾರು ಕಟ್ಟಿದಾರೆ ಅವರು ಮಾಡ್ಕೋಬೋದು. ಮತ್ತು ಈಗ ಪಂಚಗವ್ಯ ಮಾಡೋದ್ರಿಂದ ವಿಷಮುಕ್ತ ಆಹಾರ ಬೆಳೀಲಿಕ್ಕೆ ಸಾಕಷ್ಟು ಹೆಲ್ಪ್ ಆಗ್ತದೆ ಇದರಿಂದ. ಇದು ಪಂಚಗವ್ಯ ತಯಾರು ಮಾಡುವ ವಿಧಾನ. ಮುಂದಿನ ಎಪಿಸೋಡಲ್ಲಿ ಇದನ್ನು ಯಾವ ರೀತಿ ಬಳಸಬೇಕು, ಯಾವ ರೀತಿ ಅದನ್ನು ತಯಾರು ಮಾಡೋದು ಅಂತ ಹೇಳ್ಕೊಟ್ಟಿದ್ದೀವಿ. ನಿಮ್ಮ ಜಮೀನಿಗೆ ಬೇಕಾದಂಥ ಪೋಷಕಾಂಶ ಇದರಲ್ಲೇ ಸಿಗ್ತೈತಿ.
ಇದನ್ನು ಏನು ಮಾಡೋದು, ತಿಳುವೊಂದು ಬಟ್ಟೆ ಗಾಯ ಆಡಬೇಕು, ಪೂರ್ತಿ ಮುಚ್ಚಬಾರ್ದು ಇದನ್ನು, ಯಾಕಂದ್ರೆ ಒಳಗೆ ಜೀವಿಗಳು ತಯಾರಾಗ್ತಾವು. ಈ ಥರ ನಾವು ಪಂಚಗವ್ಯ ಮಾಡಿ ತೋಟಕ್ಕೆ ಬಳಸ್ಬೋದು. ಇದನ್ನು ಈ ಸದ್ಯ ನಾವು ಮಾಡಿರ್ತಕ್ಕಂಥ ಇದು ಲೊಕೇಶನ್ ಯಾವುದಪ್ಪ ಅಂತಂದ್ರೆ, ನಾವು ಅಶೋಕ್ ಬಾಲರೆಡ್ಡಿ ಅವ್ರ ತೋಟದಲ್ಲಿದ್ದೀವಿ. ಅವರು ದೇಶಿ ಆಕಳು ಸಾಕಿದ್ದಾರೆ, ಭಾರಿ ಕೃಷಿಯಲ್ಲಿ ಆಸಕ್ತಿ ಹೊಂದಿದವರು. ಹೊಸ ಹೊಸದು ಏನಾಯ್ತಂದ್ರೆ ಅವರು ಹೊಲದಲ್ಲಿ ಇಂಪ್ಲಿಮೆಂಟ್ ಮಾಡ್ತಾರೆ. ಅದೇ ಥರನಾಗಿ ಈ ಪಂಚಗವ್ಯ ಆಗಿರ್ಬೋದು, ಗೋಕೃಪಾಮೃತ ಆಗಿರ್ಬೋದು, ಜೀವಾಮೃತ ಆಗಿರ್ಬೋದು, ಈ ಪ್ರತಿಯೊಂದನ್ನು ಇಲ್ಲಿ ನೋಡಲಿಕ್ಕೂ ಸಿಗ್ತೈತಿ, ಯಾವ ಥರ ಇಲ್ಲಿ ಮಾಡ್ಬೋದು ಅಂತೇಳಿ ಇಲ್ಲಿನೂ ಕೂಡ ಮುಂದಿನ ದಿನಗಳಲ್ಲಿ ತರಬೇತಿನೂ ಕೂಡ ಕೊಡ್ತೀವಿ. ಅದನ್ನು ರೈತರು ಸದುಪಯೋಗ ಪಡಿಸ್ಬೇಕಂತ ಹೇಳಿ ಈ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.